ನಮಸ್ತೆ ಸ್ನೇಹಿತರೆ, Human Rights News ಕನ್ನಡಕ್ಕೆ ಎಲ್ರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ ಪಿ ಆರ್ ಎಸ್. ನಮ್ಮೊಂದಿಗೆ ವಿಶೇಷವಾಗಿ ಶಶಿಕಲಾ ಶೆಟ್ಟಿ ಅವರು ಮ್ಯಾಂಗ್ಳೂರಿನಿಂದ ಜಾಯ್ನ್ ಆಗಿದ್ದಾರೆ. ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಮಸ್ತೆ ಮೇಡಮ್. ನಮಸ್ಕಾರ.
ನಮಸ್ತೆ. ನಮಸ್ತೆ.
ಸೌಜನ್ಯ ಹೋರಾಟದಲ್ಲಿ ಬಹಳ ಮುಂಚೂಣಿಯಲ್ಲಿ ತೊಡಗಿಸಿಕೊಂಡವರು ತಾವು. ಹೆಣ್ಣು ಮಗ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ತಮ್ಮ ವಿಶೇಷವಾದ ಧ್ವನಿಯನ್ನು ಎತ್ತಿ ಬಹಳ ಡೆಲ್ಲಿವರೆಗೂ ಸಹ ತಾವು ಹೋಗಿ ಬಂದಿದ್ದೀರಿ. ಪ್ರಸನ್ನ ರವಿ ಅವರಿರ್ಬೋದು, ತಾವಿರ್ಬೋದು, ಬಹಳ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ತೊಡಗಿಸಿಕೊಂಡವರು ತಾವು. ಆದರೆ ಈಗ ಎಲ್ಲೋ ಒಂದು ಕಡೆಯಲ್ಲಿ ಒಂದು ಆಡಿಯೋ ಹರಿದಾಡ್ತಾ ಇದೆ, ಸಾಕಷ್ಟು ವೈರಲ್ ಸಹ ಆಗ್ತಾ ಇದೆ. ನಿಮ್ಮ ಹತ್ರ ಸಾಕ್ಷಿ ಇದ್ರೆ, ಸಾಕ್ಷ್ಯಾಧಾರಗಳಿದ್ರೆ, ಅದು ಒಂದು ರಾಜ್ಯ ಮಾಧ್ಯಮದ ಸ್ಯಾಟಲೈಟ್ ಮಾಧ್ಯಮದ ಒಬ್ಬರು ಮುಖ್ಯಸ್ಥರು ಈ ಥರ ಒಂದು ಆ ಆಡಿಯೋದಲ್ಲಿ ಹೇಳೋದಕ್ಕೆ ಹೇಳ್ತಾರೆ, ಯಾರೋ ಒಬ್ಬರ ಹತ್ರ ಮಾತಾಡೋದು ಕೇಳ್ತಾರೆ, ಸೌಜನ್ಯ ಹೋರಾಟಗಾರರೇ ಅನ್ಕೊಂತೀನಿ, ಅಥವಾ ಅದೇ ಅದೇ ಥರದ ಯಾರೋ ಹೋರಾಟದ ಬಗ್ಗೆ ಪ್ರಶ್ನೆ ಮಾಡ್ತಾ ಇರೋ ಅಂತ ಅನ್ಕೊಂತೀನಿ, ಅವ್ರ ಹತ್ರ ಹೇಳ್ತಾರೆ, ನಿಮ್ಮ ಹತ್ರ ಸಾಕ್ಷಿ ಇದ್ರೆ ನೇರವಾಗಿ ಆ ಸಾಕ್ಷಿಯನ್ನ ನ್ಯಾಯಾಲಯಕ್ಕೆ ಮುಟ್ಟಿಸ್ಬೋದಲ್ವಾ, ನ್ಯಾಯಾಲಯಕ್ಕೆ ಕೊಡ್ಬೋದಲ್ವಾ ಅಂತ. ಈ ಪ್ರಶ್ನೆಗೆ ತಮ್ಮ ಈ ಈ ಕ್ಷಣದ ಉತ್ತರ.
ನೋಡಿ, ಈ ಪ್ರಶ್ನೆ ಕೇವಲ ಸ್ಯಾಟಲೈಟ್ ಚಾನೆಲ್ನವರು ಮಾತ್ರ ಕೇಳುವುದಲ್ಲ, ಕೆಲವರು ಬುದ್ಧಿವಂತರು ಅಂತ ಅನಿಸ್ಕೊಳ್ಳುವವರು, ಅವರ ತಲೆಯಲ್ಲಿ ಅವರು ಬುದ್ಧಿವಂತರು ಅಂತ ಇರ್ಬೋದು. ಕೆಲವು ಪತ್ರಕರ್ತರು, ನಕಲಿ ಪತ್ರಕರ್ತರು, ಅದೇ ರೀತಿ ಈ ಹೋರಾಟವನ್ನು ಹಾದಿ ತಪ್ಪಿಸ್ಬೇಕಂತ ಬೇರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡುವಂತವರು ಇದ್ದಾರಲ್ಲ, ಅವರೆಲ್ಲರೂ ಕೂಡ ಈ ಪ್ರಶ್ನೆಯನ್ನು ಜನರ ತಲೆಗೆ ಹುಳ ಬಿಟ್ಟಾಗೆ ಬಿಟ್ಟಿದ್ದಾರೆ. ಅಂದ್ರೆ ಸಾಕ್ಷಿ ಇದ್ರೆ ಕೋರ್ಟಿಗೆ ಹೋಗ್ಬೋದಲ್ಲ, ಯಾಕೆ ಈ ತರ ಇದ್ ಮಾಡ್ತಾ ಇದ್ದಾರೆ, ಯಾಕೆ ನೀವು ಸಾಮಾಜಿಕ ಜಾಲತಾಣದಲ್ಲಿ ಬರೆಯುತ್ತಾ ಇದ್ದೀರಿ, ಯಾಕೆ ನೀವು ಬೇರೆ ಬೇರೆ ರೀತಿಯಲ್ಲಿ ಹೋರಾಟ ಅಂತ ಹೇಳಿಕೊಂಡು ಮಾತಾಡ್ತೀರಿ ಅಂತ ಕೇಳ್ತಾರೆ. ನೋಡಿ, ಆ ಒಂದು ಸಾಮಾನ್ಯ ಜ್ಞಾನ ಇದ್ದವರಿಗೆ ಯಾರಿಗೂ ಕೂಡ ಗೊತ್ತಾಗ್ತದೆ, ಇದು ಸಾಕ್ಷಿ ಇದ್ರೆ ಕೋರ್ಟಿಗೆ ಕೊಡ್ಲಿಕ್ಕೆ ಕೋರ್ಟ್ ಅನ್ನೋದೇನು ದಿನಸಿ ಅಂಗಡಿ ಅಲ್ಲ. ಯಾವಾಗ ಬೇಕಾ ಆವಾಗ ಹೋಗಿ ಸಾಕ್ಷಿ ಇದ್ರೆ ಅದನ್ನು ಕೊಟ್ಟು ನಾವು ನ್ಯಾಯ ಪಡ್ಕೊಳ್ಳುವುದಂದ್ರೆ ಅದು ದಿನಸಿ ಅಂಗಡಿ ತರ ಅಲ್ಲ. ಕೋರ್ಟ್ ಅಲ್ಲಿ ಅದರದ್ದೇ ಆದಂತ ಒಂದು ಪ್ರಾಸೆಸ್ ಉಂಟು. ನೋಡಿ, ಈಗಾಗ್ಲೇ ನ್ಯಾಯಾಲಯದಿಂದ ಆದೇಶ ಆಗಿ ಎರಡು ವರ್ಷ ಆಯ್ತು. ಅಕ್ವಿಟಲ್ ಕಮಿಟಿ ರಚನೆ ಮಾಡ್ಬೇಕು ಅಂತ ಯಾರಿಗೆ ಆದೇಶ ಮಾಡಿದ್ದು? ಸರ್ಕಾರಕ್ಕೆ ಆದೇಶ ಮಾಡಿದ್ದು. ಅಕ್ವಿಟಲ್ ಕಮಿಟಿ ರಚನೆ ಆಗ್ಬೇಕು. ಸೌಜನ್ಯನ ಪ್ರಕರಣವನ್ನು ಯಾರೆಲ್ಲ ಹಾದಿ ತಪ್ಪಿಸಿದ್ದಾರೆ ಆ ತಪ್ಪಿತಸ್ಥ ಅಧಿಕಾರಿಗಳ ತನಿಖೆ ಆಗ್ಬೇಕು, ಆ ಮೂಲಕ ಅವರಿಗೆ ಶಿಕ್ಷೆ ಆಗ್ಬೇಕು, ನೈಜ ಅಪರಾಧಿಯ ಪತ್ತೆ ಆಗ್ಬೇಕು ಅಂತ. ಆಗಿರುವಾಗ ಅದು ಯಾವ ಪ್ರಾಸೆಸ್ ಕೂಡ ಆಗದೆ ಸರ್ಕಾರ ಅದಕ್ಕೆ ಯಾವುದೇ ರೀತಿಯಲ್ಲಿ ಗಮನ ಕೊಡ್ತಾ ಇಲ್ಲ. ಅಕ್ವಿಟಲ್ ಕಮಿಟಿ ರಚನೆ ಮಾಡ್ಲಿಕ್ಕೆ ಎರಡು ವರ್ಷ ಆಯ್ತು. ಈಗ ನಮ್ಮ ಹೋರಾಟದ ಉದ್ದೇಶವೇ ಅದೇ, ಅಕ್ವಿಟಲ್ ಕಮಿಟಿ ರಚನೆ ಆಗ್ಬೇಕು ಅಂತ. ಆ ಅಕ್ವಿಟಲ್ ಕಮಿಟಿ ರಚನೆ ಆದ್ಮೇಲೆ ಏನು ಪ್ರೋಸೆಸ್ ಸ್ಟಾರ್ಟ್ ಆಗ್ತದೆ ನೋಡಿ. ತಪ್ಪಿತಸ್ಥ ಅಧಿಕಾರಿಗಳ ತನಿಖೆ ಇರ್ಬೋದು, ಪ್ರತಿಯೊಂದು ಆಮೇಲೆ ಸ್ಟಾರ್ಟ್ ಆಗ್ತದೆ.
ಹ್ಮ್ ಹ್ಮ್
ಆ ಸ್ಟಾರ್ಟ್ ಆಗುವ ಪ್ರಾಸೆಸ್ ಏನಿದೆ ಅದು ಆ ನಂತರ ಸಾಕ್ಷಿಗಳಿದ್ರೆ ನಾವು ಕೋರ್ಟಿಗೆ ಕೊಡುವಂಥದ್ದು ಮಾಡ್ಬೋದು. ಅದು ಬಿಟ್ಟು ನಮ್ಮ ಹತ್ರ ಸಾಕ್ಷಿ ಉಂಟು ಸಾಕ್ಷಿ ಉಂಟು ಅಂತ ಕೋರ್ಟಿಗೆ ಕೊಂಡೋಗಿ ಕೊಡುವಂಥದ್ದು ಅದು ಖಂಡಿತ ಸಾಧ್ಯ ಇಲ್ಲ. ಒಂದು ಸಾಮಾನ್ಯ
ಈಗ ನ್ಯಾಯ ನ್ಯಾಯಾಲಯದಲ್ಲಿ ಯಾವುದೇ ಪ್ರಕರಣ ಇಲ್ಲ, ಸೌಜನ್ಯ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಯಾವುದೇ ಪ್ರಕರಣ ಇಲ್ಲ. ಆ ಸೌಜನ್ಯ ವಿಚಾರದಲ್ಲಿ ಅಥವಾ ಸೌಜನ್ಯ ಇದು ಮರು ತನಿಖೆ ಆಗುವ ವಿಚಾರದಲ್ಲಿ ಅಥವಾ ಅಕ್ವಿಟಲ್ ಕಮಿಟಿಗೆ ಸಂಬಂಧಪಟ್ಟ ಯಾವುದೇ ತರದ ಒಂದು ನ್ಯಾಯಾಲಯದ ಮುಂದೆ ಇಲ್ಲ.
ಇಲ್ಲ ಇಲ್ಲ
ಆ ಸಮಯದಲ್ಲಿ ನ್ಯಾಯಾಲಯಕ್ಕೆ ಹೋಗಿ ಹಾಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ತಾವು ಹೇಳೋದು.
ಇಲ್ಲ ಸರ್, ಹೇಗೆ ಹೋಗುದು ನೋಡಿ. ಈಗ ಸಂತೋಷ್ ರಾವ್ ನಿರಪರಾಧಿ ಅಂತ ಬಿಡುಗಡೆ ಆಗಿ ಆ ಬಿಡುಗಡೆ ಆಗುವಾಗ ಆ ಒಂದು ಪ್ರಾಸೆಸ್ ಅಲ್ಲಿಗೆ ಸ್ಟಾಪ್ ಆಗಿದೆ.
ಹ್ಮ್
ಅಂದ್ರೆ ನಿರಪರಾಧಿ ಅಂತ ಹೇಗೆ ಬಿಡುಗಡೆ ಆದ ಅದನ್ನು ಕೂಡ ನಾವು ಗಮನಿಸಬೇಕು.
ಹ್ಮ್
ಅವನು ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಅಲ್ಲಿ ಬಿಡುಗಡೆ ಆದದಲ್ಲ.
ಹ್ಮ್
ಆ ಒಂದು ಪ್ರಕರಣ ಮತ್ತು ಸಂತೋಷ್ ರಾವ್ಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಬಿಡುಗಡೆ ಆದದ್ದು.
ಹ್ಮ್
ಅಬ್ಸಲ್ಯೂಟ್ಲಿ ನೋ ಎವಿಡೆನ್ಸ್, ಅಂದ್ರೆ ಕನೆಕ್ಟೇ ಆಗುದಿಲ್ಲ ಆ ಪ್ರಕರಣ ಮತ್ತು ಸಂತೋಷ್ ರಾವ್ಗೆ ಕನೆಕ್ಷನ್ ಇಲ್ಲ ಅಂತ ಬಿಡುಗಡೆ ಆದದ್ದು.
ಹ್ಮ್ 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 ಹಾ
ಆಮೇಲೆ ಪುನಃ ಇವರು ಪ್ರಯತ್ನ ಪಟ್ರು, ಆಗ್ಲೂ ಅದೇ ಬಂತು.
ಹ್ಮ್
ಎರಡೆರಡು ಕೋರ್ಟ್ ಅಲ್ಲಿ ಕೂಡ ಸೇಮ್ ಏನು ಆ ತೀರ್ಪು ಬಂತು.
ಹ್ಮ್ ಹ್ಮ್ ಹ್ಮ್
ಆದ್ರೂ ಈಗ ಪುನಃ ಸಾಕ್ಷಿ ಇದ್ರೆ ಕೋರ್ಟಿಗೆ ಕೊಡಿ ಅಂತ ಹೇಳಲಿಕ್ಕೆ ಅದು ಹೇಗೆ ಸಾಧ್ಯ ಅಂತ ಒಂದು ಸಾಮಾನ್ಯ ಜ್ಞಾನ ಇರುವವರು ತಿಳ್ಕೊಳ್ಬೇಕು. ಕೋರ್ಟಲ್ಲಿ ಈ ಪ್ರಕರಣದ ಬಗ್ಗೆ ತನಿಖೆ ಆರಂಭ ಆಗ್ಲಿಲ್ಲ ಅಂದ್ರೆ ಮರು ತನಿಖೆ ಇರ್ಬೋದು, ಆರಂಭ ಆಗದೆ ಸಾಕ್ಷಿ ಹೇಗೆ ಕೊಡ್ತೀರಿ, ಯಾರಿಗೆ ಕೊಂಡೋಗಿ ಕೊಡ್ತೀರಿ?
ಹ್ಮ್ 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 ಹ್ಮ್
ಈಗ ಹೋರಾಟದ ಉದ್ದೇಶ ಏನಿರುವುದು ಅಕ್ವಿಟಲ್ ಕಮಿಟಿ ರಚನೆ ಆಗ್ಬೇಕು ಅಂತ, ಸರ್ಕಾರವನ್ನು ಬಡಿದೆಬ್ಬಿಸ್ಬೇಕು ಅಂತ ನಮ್ಮ ಹೋರಾಟ ಇರುವುದು.
ಹ್ಮ್ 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 ಹೌದು.
ವಿವಿಧ ಸಾಮಾಜಿಕ ಜಾಲತಾಣಗಳಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಏನ್ ನಾವು ಮಾತಾಡ್ತಾ ಇದ್ದೇವೆ, ನಮ್ಮ ಜನರು ಏನೆಲ್ಲ ಮಾತಾಡ್ತಾ ಇದ್ದಾರೆ, ಅದು ಸರ್ಕಾರವನ್ನು ಬಡಿದೆಬ್ಬಿಸ್ಲಿಕ್ಕೆ ಮಾಡುವಂತದ್ದು ಹೋರಾಟ.
ಹ್ಮ್ ಹ್ಮ್ ಹ್ಮ್
ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಯಾಕೆ ನೀವು ಮೌನ ಆಗಿದ್ದೀರಿ, ಯಾಕೆ ನೀವು ಇದಕ್ಕೆ ಕಿವಿ ಕೊಡ್ತಾ ಇಲ್ಲ ಅಂತ ನಮ್ಮ ಪ್ರಶ್ನೆ.
ಹ್ಮ್
ಅದನ್ನು ದಿಕ್ಕು ತಪ್ಪಿಸ್ಲಿಕ್ಕೆ ಯಾರಿದ್ದಾರೆ ನೋಡಿ, ಅವರೇನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಸಮಾಜವನ್ನು ದಿಕ್ಕು ತಪ್ಪಿಸ್ಲಿಕ್ಕೆ ಬೇರೆ ಬೇರೆ ರೀತಿಯ ಹುಳ ಬಿಡ್ತಾ ಇದ್ದಾರೆ ಅವರ ತಲೆಯೊಳಗೆ.
ಈಗ ಹ್ಮ್ ಹ್ಮ್ ಹ್ಮ್
ಅವರು ಪಾಪ ಕೆಲವೊಬ್ರು ಏನ್ ಗೊತ್ತುಂಟ, ಗೊತ್ತಿಲ್ಲದೆ ಮಾತಾಡೋದು, ಕೆಲವೊಬ್ರು ಗೊತ್ತಿದ್ದು ಮಾತಾಡೋದು.
ಹ್ಮ್ ಹ್ಮ್ ಹ್ಮ್
ಯಾರು ಹುಳ ಬಿಡ್ತಾ ಇದ್ದಾನೆ ನೋಡಿ, ಅವನಿಗೆ ಇದ್ರ ಬಗ್ಗೆ ಕಂಪ್ಲೀಟ್ ಅರಿವಿದೆ.
ಹ್ಮ್
ಅವನು ಯಾ ಏನ್ ಮಾಡ್ತಾ ಇದ್ದಾನೆ, ಸಮಾಜದ ಯಾರಿದ್ದಾರೆ ನೋಡಿ ಪಾಪ ಇದರ ಬಗ್ಗೆ ಯಾವುದೇ ಅರಿವಿಲ್ಲದಂತ ಜನರಿದ್ದಾರೆ ನೋಡಿ, ಅವರನ್ನು ದಿಕ್ಕು ತಪ್ಪಿಸುವುದು.
ಹ್ಮ್ ಹ್ಮ್
ಯಾಕೆಂತ ಹೇಳಿದ್ರೆ ಇಲ್ಲಿ ಜನಾದೇಶವೇ ಮುಖ್ಯ ಆಗುದು ಮುಂದಿನ ದಿನಗಳಲ್ಲಿ.
ಹ್ಮ್
ಜನಾದೇಶ ಮುಖ್ಯ ಆಗುದು ಯಾಕೆ ಅಂತ ಹೇಳಿದ್ರೆ, ನಾವು ಕಾರ್ಯಾಂಗ ವ್ಯವಸ್ಥೆ ಇರ್ಬೋದು, ಶಾಸಕಾಂಗ ವ್ಯವಸ್ಥೆ ಇರ್ಬೋದು, ನ್ಯಾಯಾಂಗ ವ್ಯವಸ್ಥೆ ಇರ್ಬೋದು, ಇದ್ರ ಮೇಲೆ ನಂಬಿಕೆ ಕಳ್ಕೊಂಡು ಬಿಟ್ಟಿದ್ದೇವೆ.
ಅಲ್ಲ ಅಲ್ಲ ಇಲ್ಲಿ ಇಲ್ಲಿ ನನ್ನದೊಂದು ಪ್ರಶ್ನೆ ಕೇಳಬೇಕಾಗತ್ತೆ. ಇಲ್ಲಿ ಒಂದು ಈಗ ಜನಾದೇಶವೇ ಮುಖ್ಯ ಆಗುವುದು ಅಂತ ಹೇಳಿದ್ರು.
ಹಾ
ಓಕೆ, ಸರ್ಕಾರವನ್ನಾಗ್ಲಿ ನ್ಯಾಯ ಯಾವುದು ಯಾವುದಾದ್ರು ವ್ಯವಸ್ಥೆಯನ್ನಾಗ್ಲಿ ಎಚ್ಚರಿಸಬೇಕಾದ್ರೆ ಜನ ಜನಧ್ವನಿ ಮುಖ್ಯ. ಆದ್ರೆ ಕಾನೂನು, ಈಗ ನ್ಯಾಯಾಂಗದ ಬಗ್ಗೆ ತಾವು ಹೇಳಿದ್ರಿ, ಈಗ ನ್ಯಾಯಾಂಗದಲ್ಲಿ ಹೋಗದೆ ಆ ಅಪರಾಧಿಗಳಿಗೆ ಅಥವಾ ಆರೋಪಿಗಳಿಗೆ ಶಿಕ್ಷೆ ಹೇಗೆ ಆಗ್ತದೆ, ಜನಾದೇಶದಿಂದ ಹೇಗೆ ಶಿಕ್ಷೆ ಆಗ್ತದೆ ಅಂತ ಹೇಳುದು ತಾವು?
ಹ್ಮ್ ಅಲ್ಲ, ಆಗ್ಲೇಬೇಕು, ಅದು ಆಗ್ತದೆ. ಯಾವಾಗ ಆಗ್ತದೆ ಅಂತ ಹೇಳಿದ್ರೆ ಜನರು ಎದ್ದು, ಅಂದ್ರೆ ಇಡೀ ಸಮಾಜ ಎದ್ದಾಗ, ಗೊತ್ತಾಯ್ತಾ? ಜನಾದೇಶ ಅಂದ್ರೆ ಹಾಗೆ. ಈಗ ನೋಡಿದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮದು ಹೇಗೆ ಅಂತ ಹೇಳಿದ್ರೆ ಜನಶಕ್ತಿಗಿಂತ ದೊಡ್ಡದು ಯಾವುದು ಇಲ್ಲ. ನಾಳೆ ಸರ್ಕಾರ ಕೂಡ ಯಾರು ಕೂಡ ಮನಿಬೇಕು ಯಾರಿಗೆ ಅಂತ ಹೇಳಿದ್ರೆ ಜನಾದೇಶಕ್ಕೆ ಮನೀಲೇಬೇಕಾಗ್ತದೆ. ಜನರು ಎದ್ದು ಇಲ್ಲಿ ಇದು ಮಾಡಿದ್ರೆ ಆ ಯಾವ ರೀತಿ ಸರ್ಕಾರವನ್ನು ಬೇರೆ ಬೇರೆ ರೀತಿಯಲ್ಲಿ ಎಚ್ಚರಿಸುವಂತ ಕೆಲಸಗಳು ಮುಂದಿನ ದಿನಗಳಲ್ಲಿ ಆಗ್ತದೆ. ಆಗ ಸರ್ಕಾರ ಮನೀಲೇಬೇಕು. ಯಾಕಂತ ಹೇಳಿದ್ರೆ ಪ್ರಜೆಗಳಿಂದಲೇ ಸರ್ಕಾರ ಅಲ್ವಾ? ಪ್ರಜೆಗಳು ನಾಳೆ ಎದುರು ನಿಂತ್ರೆ ಯಾವ ಸರ್ಕಾರ ಇರ್ಲಿ ಅದು ಉಳಿತದ? ಆ ಸರ್ಕಾರವನ್ನು ಒಪ್ಪಿಕೊಳ್ತಾರಾ? ಇಲ್ಲ. ಆಗಿರುವಾಗ ನಾವೇನ್ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಜನರನ್ನು ಎಬ್ಬಿಸುವಂತ ಕೆಲಸ, ಅಂದ್ರೆ ಜನರಿಗೆ ಸತ್ಯವನ್ನು ತಿಳಿಸುವಂತ ಕೆಲಸ. ಈಗ ನೋಡಿ, ಮೊದ್ಲೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಈ ವಿಷಯ ಚರ್ಚೆ ಆಗ್ತಾ ಇತ್ತು, ನಿಮ್ಗೆ ಗೊತ್ತಿದ್ದ ಹಾಗೆ ಅಲ್ವಾ? ಉಡುಪಿ, ದಕ್ಷಿಣ ಕನ್ನಡ, ನಮ್ಮ ಕರಾವಳಿ ಭಾಗದಲ್ಲಿ ಮಾತ್ರ ಈ ಇದು ಸದ್ದು ಮಾಡ್ತಾ ಇತ್ತು ಸೌಜನ್ಯ ವಿಷಯ. ಹದಿಮೂರು ವರ್ಷದಿಂದ ಇದಕ್ಕೆ ಹೋರಾಟ ಆಗ್ತಾ ಇದ್ರು ಕೂಡ ನಮ್ಮ ರಾಜ್ಯವನ್ನು ದಾಟಿ ಈಗ ಹೊರಗಿನ ರಾಜ್ಯಕ್ಕೂ ಹೋಗಿದೆ, ಅದು ಬೇರೆ ವಿಷಯ. ಅಂದ್ರೆ ಮೊನ್ನೆ ಯೂಟ್ಯೂಬ್ ಸಮೀರ್ ಎಂ ಡಿ ಅವರ ಒಂದು ವಿಡಿಯೋದ ನಂತರ ಅದು ಬೇರೆ ವಿಷಯ. ಆದ್ರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಕರಾವಳಿ ಭಾಗವನ್ನು ದಾಟಿ ಹೋದದ್ದು ಈ ಸಲವೇ. ಅಂದ್ರೆ ಬೇರೆ ಬೇರೆ ಜಿಲ್ಲೆಗಳಿಗೆ, ನಮ್ಮ ಮೂವತ್ತೊಂದು ಜಿಲ್ಲೆಗಳಿಗೆ ಆ ಹೋದದ್ದು ಈ ವಿಷಯ ಈಗ ಇತ್ತೀಚೆಗೆ ಎರಡು ಮೂರು ತಿಂಗಳಿಂದ ಅಲ್ವಾ? ಆಗಿರುವಾಗ ಅಲ್ಲಿಯ ಜನರು ಎಷ್ಟು ಒಂದು ಜಾಗೃತರಾಗಿದ್ದಾರೆ ಅಂತ ಹೇಳಿದ್ರೆ ಈ ವಿಷಯದಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರಿಗಿಂತ ಹೆಚ್ಚು ಉತ್ತರ ಕನ್ನಡದವರಿಗೆ ಆ ಈ ಒಂದು ವಿಷಯದಲ್ಲಿ ಆಕ್ರೋಶ ಎದ್ದಿದೆ.
ಅಲ್ಲ,
ಮೊನ್ನೆ ನೋಡಿ ಹೋರಾಟ ಇತ್ತಲ್ಲ, ಹೋರಾಟ ಇದೆ ಅಂತ ಹೇಳುವಾಗ ಹೆಚ್ಚು ಜನರು ಬರ್ಲಿಕ್ಕೆ ಹೊರಟಿದ್ದಾರೆ ಉತ್ತರ ಕನ್ನಡದಿಂದ. ಅಂದ್ರೆ ಅವರಿಗೆ ಈ ಒಂದು ವಿಷಯ ಅರ್ಥ ಆದದ್ದೇ ಈಗ, ಇಂಥದೆಲ್ಲ ನಡೀತಾ ಉಂಟು ಅಂತ ಗೊತ್ತಾದದ್ದು ಈಗ.
ಓಕೆ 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 ಜನಗಳು ಬರ್ತಾ ಇದ್ರು, ಹೋರಾಟ ಈಗ ತಡೆ ಆಜ್ಞೆಯಿಂದ ನಿಂತಿದೆ, ನ್ಯಾಯಾಲಯದ ತಡೆ ಆಜ್ಞೆ ಅಂತ ನಿಂತಿದೆ. ಆದ್ರೆ ನನ್ನದು ಮತ್ತೆ ಪುನಃ ಕೇಳಲೇಬೇಕಾಗತ್ತೆ ಈ ಪ್ರಶ್ನೆ. ನೀವು ಹೇಳಿದ್ರೆ ಜನಾದೇಶದಿಂದ, ಅಂದ್ರೆ ಪುನಃ ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ, ಯಾಕಂದ್ರೆ ಜನಾದೇಶದಿಂದ ಎಲ್ಲಾ ನ್ಯಾಯ ಸಿಗುವುದಾದ್ರೆ ಒಂದು ಸೌಜನ್ಯ ಎನ್ನುವಂತ ಹೆಣ್ಣು ಮಗಳು ಈ ರೀತಿಯಲ್ಲಿ ಕ್ರೂರವಾಗಿ ಆ ಅಷ್ಟು ಅಂದ್ರೆ ಮಾನವೀಯತೆ ಇಲ್ಲದೆ ಕೊಂದು ಮುಗಿಸಿದ್ದಾರೆ, ಆಯ್ತಾ? ಒಂದು ರೀತಿಯಲ್ಲಿ ತಿಂದು ಹಾಕಿದ್ದಾರೆ ಅಂತ ಹೇಳ್ಬೋದು. ಆ ರೀತಿಯಲ್ಲಿ ಒಂದು ಒಂದು ಮಗುವನ್ನ, ಒಂದು ಪುಟ್ಟ ಬಾಲೆಯನ್ನ ಹಿಂಸಿಸಿ ಕೊಂದಿದ್ದಾರೆ. ಹಾ, ಅಂತ ಒಂದು ವಿಚಾರದಲ್ಲಿ ಈಗ ನ್ಯಾಯ, ಈಗ ನ್ಯಾಯಾಲಯ ಅಥವಾ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕಾನೂನಿನ ಆಧಾರದ ಮೇಲೆ ಶಿಕ್ಷೆ ಆಗ್ಬೇಕೇ ವಿನಃ ಜನಾದೇಶದಿಂದ ಯಾವ ರೀತಿ ಶಿಕ್ಷೆ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳುತ್ತಾವು.
ಅಲ್ಲ ಅಲ್ಲ ಸರ್, ನೋಡಿ, ಈಗ ಮೊದ್ಲಿಗೇನು ನಾವು ನ್ಯಾಯಾಲಯದ ಮೂಲಕವೇ ಎಲ್ಲವನ್ನು ನ್ಯಾಯ ಪಡ್ಕೊಳ್ಬೇಕು ಅನ್ನೋದು ಪ್ರತಿಯೊಬ್ಬರದ್ದು ಇದಿರ್ತದೆ. ಯಾರು ಕೂಡ ಮೊದ್ಲಿಗೆ ಆ ಇದು ಮಾಡ್ಲಿಕ್ಕೆ ಹೋಗುದಿಲ್ಲ. ಯಾವುದೇ ರೀತಿಯ ಕ್ರಾಂತಿ ಆಗುವಾಗ ನೋಡಿ, ಯಾವುದೇ ರೀತಿ ಯಾವುದೇ ವಿಚಾರದಲ್ಲಿ ದೊಡ್ಡ ಮಟ್ಟದ ಹೋರಾಟಗಳಾಗುವ ಮೊದ್ಲು ಉಂಟಲ್ಲ, ನಾವು ಮೊರೆ ಹೋಗುದು ಕಾನೂನಿನ ಕಾನೂನಿನ ಮೊರೆ ಹೋಗುದು ಅಲ್ವಾ? ಕಾರ್ಯಾಂಗ ನ್ಯಾಯಾಂಗ ವ್ಯವಸ್ಥೆಯ ಮೊರೆಯೇ ಹೋಗ್ತೇವೆ ನಾವು. ಆದ್ರೆ ಅಲ್ಲಿ ನಮ್ಗೆ ನ್ಯಾಯ ಸಿಗದಿದ್ರೆ, ಅಂದ್ರೆ ಯಾರು ನೋಡಿ ಪ್ರಬಲರು, ಈ ದುರ್ಬಲ ದುರ್ಬಲರು ಮಾಡಿದಂತ ಕೆಲ ಏನು ಇಂಥ ಕೆಲಸಗಳಿಗುಂಟಲ್ಲ, ಅತಿ ಶೀಘ್ರದಲ್ಲಿ ನ್ಯಾಯ ಸಿಗ್ತದೆ. ಯಾಕೆಂತ ಹೇಳಿ ಅವರನ್ನು ಕೇಳುವವರಿಲ್ಲ, ಅವರಿಗೇನು ಇದಿಲ್ಲ, ಹಣದ ಬಲ ಇಲ್ಲ, ಪವರ್ ಇಲ್ಲ, ರಾಜಕೀಯ ಬಲ ಇಲ್ಲ, ಯಾವುದು ಇಲ್ಲಲ್ಲ. ಅಂತವರು ಮಾಡಿದಾಗ ಅದಕ್ಕೆ ಬೇಗ ನ್ಯಾಯ ಸಿಗ್ತದೆ. ಸೌಜನ್ಯ ಕೇಸಲ್ಲಿ ಹೇಗೆ ಆಗಿದೆ ಅಂತ ಹೇಳಿದ್ರೆ, ಈ ಒಂದು ಕೃತ್ಯವನ್ನು ಮಾಡಿದವರು ಪ್ರಬಲರು. ಇಡೀ ಕಾರ್ಯಾಂಗ ವ್ಯವಸ್ಥೆ, ಶಾಸಕಾಂಗ ವ್ಯವಸ್ಥೆ, ನ್ಯಾಯಾಂಗ ವ್ಯವಸ್ಥೆಯನ್ನು ಕೂಡ ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಟುಕೊಳ್ಳುವಷ್ಟು ಪ್ರಬಲರು. ಹಾಗಾಗಿ ಸೌಜನ್ಯನ ಈ ಕೇಸಿಗೆ ನ್ಯಾಯ ಸಿಗ್ಲಿಲ್ಲ. ಸೌಜನ್ಯ ಮಾತ್ರ ಅಲ್ಲ ಸರ್, ಅಲ್ಲಿ ನಡೆದಂತ ಧರ್ಮ ಆ ಗ್ರಾಮದಲ್ಲಿ, ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಂತ ಯಾವುದೇ ರೀತಿಯ ಇಂಥ ಪ್ರಕರಣಗಳಿಗೆ ನ್ಯಾಯ ಸಿಗ್ತಾ ಇಲ್ಲ. ಯಾಕೆ ಹೇಳಿ? ಅದರ ಹಿಂದೆ ಇರುವುದು ಪ್ರಬಲರು, ಅದಕ್ಕಾಗಿ ಸಿಗ್ತಾ ಇಲ್ಲ. ಈ ಪ್ರಬಲ ಪ್ರಬಲರನ್ನು ಎದುರಿಸ್ಲಿಕ್ಕೆ ಈಗ ಎಲ್ಲಾ ರೀತಿಯಲ್ಲಿ ಸೋತಾಗ ನಾವ್ ಏನ್ ಮಾಡ್ಬೇಕು? ಜನಾಕ್ರೋಶ, ಜನಗಳು
ಜನಾಕ್ರೋಶ ತೋರಿಸ್ಲಿಕ್ಕೆ, ನೀವು ಜನಾಕ್ರೋಶ ತೋರಿಸ್ಲಿಕ್ಕೆ ನ್ಯಾಯಾಲಯದ ತಡಾಜ್ಞೆ ಇದೆಯಲ್ಲ, ಹೇಗೆ ಜನಾಕ್ರೋಶ ತೋರಿಸ್ತೀರಾ? ನೀವು ನ್ಯಾಯಾಲಯಕ್ಕೆ ಹೋಗಿ ತಡಾಜ್ಞೆಯನ್ನ ಮುಕ್ತ ಮಾಡ್ಲೇಬೇಕಲ್ವಾ? ಅದನ್ನ ರಿಲೀಸ್ ಮಾಡ್ಲೇಬೇಕಲ್ವಾ? ಅದಾಗದೆ ನಿಮ್ಗೆ ತಡೆಯಾಜ್ಞೆಯನ್ನ ನ್ಯಾಯಾಲಯದ ಇದು ಜನಾಕ್ರೋಶ ತೋರಿಸ್ಬೇಕಾದ್ರೂ ವೇದಿಕೆ ಆಗ್ಬೇಕಾದ್ರೆ ತಡೆಯಾಜ್ಞೆ ಇರುವಾಗ ಆಗೋದಿಲ್ಲ ಅಲ್ವಾ? ಆ ಸಂದರ್ಭದಲ್ಲಿ ನೀವು ನ್ಯಾಯಾಲಯದ ಮೆಟ್ಟಿಲು ಹತ್ತಲೇಬೇಕಲ್ವಾ?
ಅದೌದು, ನ್ಯಾಯಾಲಯದ ಮೆಟ್ಟಿಲು ಏರ್ಲೇಬೇಕು. ನ್ಯಾಯಾಲಯ ನೋಡಿ ಏನು ಮೊನ್ನೆ ತಡೆಯಾಜ್ಞೆ ತಂದಿದೆ ಅಲ್ಲ, ಒಂದು ಸಿಲ್ಲಿ ರೀಸನ್ ಇಟ್ಕೊಂಡು. ಸಿಲ್ಲಿ ರೀಸನ್ ಅಂದ್ರೆ ಏನು? ಆ ನೋಡಿ, ಆ ನಮ್ಮ ಈ ಕಾರ್ಯಕ್ರಮ ಏನು ಹೋರಾಟ ಸೌಜನ್ಯನ ನ್ಯಾಯ ಯಾತ್ರೆ ಅಂತ ನಾವೇನು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು, ಇದು ದೊಡ್ಡ ಮಟ್ಟದಲ್ಲಿ ಆಗ್ ಆಗ್ಬೇಕಾಗಿದ್ದ ಕಾರ್ಯಕ್ರಮ. ಅದಕ್ಕೆ ನೋಡಿ ಅದು ಆಗ್ಬಾರ್ದಂತ ಮೊದಲಿಗೆ ಅವರು ಮಾಡಿದ ಕೆಲಸ ಏನು ಅಂತ ಹೇಳಿದ್ರೆ, ರಿಟ್ ಅರ್ಜಿ ಸಲ್ಲಿಸಿದ್ರು, ಕಾರ್ಯಕ್ರಮ ನಿಲ್ಲಿಸ್ಬೇಕು ಅಂತ ಕೋರ್ಟಿಗೆ. ರಿಟ್ ಅರ್ಜಿ ಸಲ್ಲಿಸಿದಾಗ ಕೋರ್ಟ್ ಅದನ್ನು ಸ್ವೀಕಾರ ಮಾಡ್ಲಿಲ್ಲ. ಕೋರ್ಟ್ ಏನ್ ಹೇಳಿತು ಅಂತ ಹೇಳಿದ್ರೆ, ಶಾಂತಿಯುತ ಪ್ರತ ಪ್ರತಿಭಟನೆಗೆ ಅವಕಾಶ ಇದೆ, ಅವರಿಗೆ ಯಾವುದೇ ರೀತಿಯ ತಡೆ ಇಲ್ಲ, ಅವರಿಗೆ ಕೋರ್ಟಿನಿಂದ ಒಪ್ಪಿಗೆ ಇದೆ, ಹಾಗಾಗಿ ಅವರು ಶಾಂತಿಯುತ ಪ್ರತಿಭಟನೆ ಮಾಡಬಹುದು, ಅದಕ್ಕೆ ನಮ್ಗೆ ತಡೆ ನೀಡ್ಲಿಕ್ಕೆ ಆಗುದಿಲ್ಲ ಅಂತ ರಿಟ್ ಅರ್ಜಿ ಕ್ಯಾನ್ಸಲ್ ಆಯ್ತು ಅಲ್ವಾ? ಆಮೇಲೆ ಅದೇ ದಿನ ಸಂಜೆ ಹೊತ್ತಿಗೆ ಒಂದು ಪ್ಲಾನ್ ಮಾಡ್ಕೊಂಡ್ರು ಇವರು, ಅತ್ಯಾಚಾರಿಗಳ ಪರವಾಗಿ ಇರುವವರು ಮತ್ತು ಅವರ ಇಡೀ ಬಳಗ ಸೇರ್ಕೊಂಡು ಒಂದು ಪ್ಲಾನ್ ಮಾಡ್ಕೊಂಡ್ರು. ಏನ್ ಪ್ಲಾನ್ ಅಂತ ಹೇಳಿದ್ರೆ, ಈ ಹೋರಾಟವನ್ನು ಹೇಗಾದ್ರೂ ನಿಲ್ಲಿಸ್ಬೇಕು ಅಂತ ಹೇಳಿ ಅವರವರೇ ಒಂದು ಗ್ರೂಪ್ ಅನ್ನು ಕ್ರಿಯೇಟ್ ಮಾಡಿ ಅವರೇ ಒಂದು ಫೇಕ್ ಚಾಟ್ ಅಂದ್ರೆ ಏನ್ ಮಾಡ್ಕೊಂಡ್ರು ಅಂದ್ರೆ, ದೇವಾಲಯದ ಮೇಲೆ ದಾಳಿ ಆಗ್ತದೆ, ದೇವಸ್ಥಾನಕ್ಕೆ ಕಲ್ಲು ಹೊಡಿತಾರೆ ಅನ್ನುವಂತ ಒಂದು ಮಾತುಗಳನ್ನು ಅವರೇ ಮಾತಾಡಿ ಅದರ ಸ್ಕ್ರೀನ್ ಶಾಟ್ ತೆಗೆದುಕೊಂಡು ಹೋಗಿ ನ್ಯಾಯಾಲಯಕ್ಕೆ ಕೊಟ್ರು.
ಅದೊಂದು ತಂತ್ರಗಾರಿಕೆ ಅವ್ರದ್ದು, ಅವ್ರದ್ದು ತಂತ್ರಗಾರಿಕೆ, ಕುತಂತ್ರವಾದ ತಂತ್ರಗಾರಿಕೆ.
ಅದ್ರಲ್ಲೂ ನೋಡಿ, ಅದು ಫ್ರೈಡೆ ಶುಕ್ರವಾರ ನಡೆದದ್ದು.
ಶನಿವಾರ ಆದಿತ್ಯವಾರ ಎರಡು ದಿನ ಕೂಡ ಕೋರ್ಟಿಗೆ ರಜೆ. ಹಾಗಿರುವಾಗ ವೆಕೆಟ್ ಮಾಡ್ಲಿಕ್ಕೆ ಅವಕಾಶ ಕೂಡ ಸಿಗದ ಹಾಗೆ ಮಾಡಿ ರಾತ್ರಿ ಹೊತ್ತಿಗೆ, ಶುಕ್ರವಾರ ರಾತ್ರಿ ಹೊತ್ತಿಗೆ ಈ ಒಂದು ತಡೆಯಾಜ್ಞೆಯನ್ನು ತಂದ್ರು. ಬೇರೆ ಬೇರೆ ಜಿಲ್ಲೆಗಳಿಂದ ಜನರು ಬರ್ಲಿಕ್ಕೆ ಹೊರಟಿದ್ರು.
ಈಗ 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 ವೆಕೆಟ್ ಮಾಡುವಂತ ಪ್ರಯತ್ನ ಆಗ್ತಾ ಇದೆಯಾ ಅಥವಾ ಆ ಹಂತದಲ್ಲಿ ಹೇಗೆ ತಡ ಯಾಕೆ ಆಗ್ತಾ ಇದೆ, ತಡ ಯಾಕೆ ಆಗ್ತಾ ಇದೆ, ಅದು ಏನು ಏನ್ ಪ್ರಕ್ರಿಯೆಯಲ್ಲಿದೆ?
ಆಗ್ತಾ ಉಂಟು ಸರ್. ಅದರ ಕೆಲಸ ಕಾರ್ಯಗಳು ಪ್ರಮುಖರು ಮಾಡ್ತಾ ಇದ್ದಾರೆ. ಅಂದ್ರೆ ಒಂದು ಸ್ವಲ್ಪ ದಿನ ಕೋರ್ಟಿನ ರಜೆ ಅಂತ ಇತ್ತು, ಮತ್ತೆ ಸ್ವಲ್ಪ ಹಾಗೆ ಪ್ರಾಸೆಸ್ ಲೇಟ್ ಆಗಿದೆ. ಖಂಡಿತವಾಗಿ ವೆಕೆಟ್ ಆಗ್ತದೆ ಅನ್ನುವ ವಿಶ್ವಾಸ ಇದೆ ನಮ್ಗೆ.
ವೆಕೆಟ್ ಆದ ತಕ್ಷಣ ನೀವು ಕೂಡಲೇ ನೀವು ಅದನ್ನು ತರ್ತೀರಾ?
ಖಂಡಿತ ಖಂಡಿತ. ವೆಕೆಟ್ ಆದ ತಕ್ಷಣ ನಮ್ಮದು ದೊಡ್ಡ ಮಟ್ಟದ ಹೋರಾಟ. ಮೊನ್ನೆ ನೋಡಿ ಆ ನಮ್ಗೆ ಒಂದು ಲಕ್ಷ ಮೇಲೆ ಜನರು ಬರ್ಬೋದು ಅಂತ ಇತ್ತು. ಯಾಕಂತ ಹೇಳಿದ್ರೆ ಬೇರೆ ಬೇರೆ ರೀತಿಯಲ್ಲಿ ಕರೆಗಳು ಬರುವಾಗ ಬೇರೆ ಬೇರೆ ಜಿಲ್ಲೆಯಿಂದ ಬರ್ಲಿಕ್ಕೆ ಯಾವ ರೀತಿ ವಾಹನದ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ನೋಡಿ, ಅದೆಲ್ಲ ನೋಡುವಾಗ ಒಂದು ಲಕ್ಷಕ್ಕಿಂತ ಮೇಲೆ ಜನರು ಸೇರ್ತಾರೆ ಅನ್ನುವಂಥದ್ದು ನಮ್ಮ ನಿರೀಕ್ಷೆ ಇತ್ತು. ಇವಾಗ ನಾನು ಧೈರ್ಯವಾಗಿ ಹೇಳ್ತಾ ಇದ್ದೇನೆ, ಮುಂದಿನ ದಿನ ಸಭೆ ಆಗುವಾಗ ಅದರ ಡಬಲ್ ಡಬಲ್ಸ್ ಆಗ್ಬೋದು, ತ್ರಿಬಲ್ಸ್ ಆಗ್ಬೋದು, ಅಥವಾ ನಾಲ್ಕು ಪಟ್ಟು ಕೂಡ ಆಗ್ಬಹುದು. ಯಾಕೆ ಅಂತ ಹೇಳಿದ್ರೆ ಜನರಲ್ಲಿರುವಂತ ಆಕ್ರೋಶ ಹೆಚ್ಚಾಗಿದೆ, ಜನರಿಗೆ ಸತ್ಯ ಗೊತ್ತಾಗಿದೆ ಸರ್. ಮೊನ್ನೆ ಎಂತಾಗಿದೆ ಅಂದ್ರೆ ಸ್ವಲ್ಪ ಗೊಂದಲ ಇತ್ತು ಜನರಲ್ಲಿ, ಯಾರು ಹೌದಾ ಅಲ್ವಾ ಹೌದಾ ಅಲ್ವಾ ಅಂತ. ಅದನ್ನು ಕ್ಲಿಯರ್ ಮಾಡಿದ್ದು ಯಾವುದು ಅಂತ ಹೇಳಿದ್ರೆ ಅವರು ತಂದ ತಡೆಯಾಜ್ಞೆ. ಅವರು ತಂದ ತಡೆಯಾಜ್ಞೆ ಏನುಂಟು ನೋಡಿ, ಅದರ ನಂತರ ನಮ್ಗೆ ಬಂದ ಕರೆಗಳಲ್ಲಿ ಪ್ರತಿಯೊಬ್ಬನು ಕೂಡ ಸಾಮಾನ್ಯ ಪ್ರಜೆಗಳು ಅವರೆಲ್ಲ ಹೇಳುದು, ಇಲ್ಲ ಮೇಡಮ್ ಇದು ಅವರೇ ಮಾಡಿದ್ದು ಕನ್ಫರ್ಮ್ ಅಂತ. ಹೇಗೆ ಹೇಳ್ತೀರಿ ಅಂತ ಹೇಳಿದ್ರೆ ಅದನ್ನು ಮಾಡದವನು ತಡೆಯಾಜ್ಞೆ ಯಾಕೆ ತರ್ತಾನೆ ಅಂತ. ನೋಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮ್ಗೆ ಹೋರಾಟ ಮಾಡ್ಲಿಕ್ಕೆ ಹಕ್ಕಿದೆ ಅಲ್ವಾ, ನ್ಯಾಯ ಪಡ್ಕೊಳ್ಳಿಕ್ಕೆ ನಿಮ್ಗೆ ಬೇರೆ ಬೇರೆ ರೀತಿಯ ಒಂದು ಹೋರಾಟ ಮಾಡುವಂತ ಹಕ್ಕು ಇದೆ. ಅದು ನಮ್ಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನದ ಅಡಿಯಲ್ಲಿ ಸಿಕ್ಕಿದಂತ ಹಕ್ಕು ಮತ್ತು ಕರ್ತವ್ಯಗಳೇನಿದೆ ಅದು ಅಲ್ವಾ. ನಾವು ಏನ್ ಕರ್ತವ್ಯ ಮಾಡ್ಬೇಕು, ನಾವು ಯಾವ ಹಕ್ಕುಗಳನ್ನು ಇಲ್ಲಿ ಪ್ರತಿಪಾದಿಸ್ಬೇಕು ಅನ್ನೋದು ಉಂಟು. ಆ ಹಕ್ಕಿನ ಪ್ರಕಾರ ನಮ್ಗೆ ನ್ಯಾಯ ಪಡ್ಕೊಳ್ಳಿಕ್ಕೆ ಹೋರಾಟ ಮಾಡುವ ಹಕ್ಕು ಕೂಡ ಉಂಟು. ಆ ಹೋರಾಟ ಮಾಡುವ ಹಕ್ಕೇನಿದೆ ಅದನ್ನು ಹತ್ತಿಕ್ತಾರೆ ಅಂತ ಹೇಳಿದ್ರೆ ಆ ಪ್ರಕರಣದಲ್ಲಿ ಅವರ ಕೈವಾಡ ಇರ್ಬೇಕು. ಇಲ್ಲದಿದ್ರೆ ನೋಡಿ, ಈಗ ಏನು ಮಾಡದವನು ಮಾಡ್ತಾ ಇರ್ಲಿ ಅವರ ಪಾಡಿಗೆ ಅವರು, ನಾವೇನು ಮಾಡ್ಲಿಲ್ಲಲ್ಲ, ನಾಳೆ ಏನಾದ್ರೂ ತನಿಖೆ ಆದ್ರೂ ನಮ್ಗೇನು ಭಯ ಇಲ್ಲಲ್ಲ ಅಂತ ಇರ್ಬೋದಲ್ಲ ಸರ್. ಇದು ಯಾಕೆ ಅಂತ ಹೇಳಿದ್ರೆ ಈ ಪ್ರಾಸೆಸ್ ಸ್ಟಾರ್ಟ್ ಆದ್ರೆ ಜನರ ಆಕ್ರೋಶ ಭುಗಿಲೆದ್ದಾಗ ಸರ್ಕಾರ ಎಚ್ಚೆತ್ತು ಒಂದು ವೇಳೆ ಅಕ್ವಿಟಲ್ ಕಮಿಟಿ ರಚನೆ ಆಗಿ ತನಿಖೆ ಪ್ರಾರಂಭ ಆದ್ರೆ ನಮ್ಮ ಬುಡಕ್ಕೆ ಬರ್ತದೆ ಅನ್ನುವುದು ಅವರಿಗೆ ಗೊತ್ತುಂಟು, ಖಾತ್ರಿಯಾಗಿದೆ. ಅದಕ್ಕೋಸ್ಕರ ಅವರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಹೋರಾಟವೇ ನಡೆಯಬಾರ್ದು, ಜನರಿಗೆ ಸತ್ಯಗಳು ಗೊತ್ತಾಗ್ಲೇಬಾರ್ದು, ಜನರು ಎದ್ದೇಳಲೇಬಾರ್ದು ಅನ್ನುವಂಥದ್ದನ್ನು ಮಾಡ್ತಾ ಇದ್ದಾರೆ.
ಹಾಗಾಗಿ ಈಗ ಜನರಿಗೆ ಏನಾಗ್ತ ಆಗಿದೆ ಅಂತ ಹೇಳಿದ್ರೆ ಆಕ್ರೋಶ ಹೆಚ್ಚಾಗಿದೆ, ಜನರಿಗೆ ಆಕ್ರೋಶ ಹೆಚ್ಚಾಗಿದೆ, ಸತ್ಯ ಗೊತ್ತಾಗಿದೆ, ನ್ಯಾಯ ಪಡ್ಕೊಳ್ಬೇಕು ಅನ್ನುವಂತ ತುಡಿತ ಹೆಚ್ಚಾಗಿದೆ. ಆ ತುಡಿತ ಏನಾಗಿದೆ ಅಂತ ಹೇಳಿದ್ರೆ, ಯಾವಾಗ ಹೋರಾಟ ಮೇಡಮ್, ಯಾವಾಗ ಹೋರಾಟ ಮೇಡಮ್, ನಾವು ಮೊನ್ನೆ ಹತ್ತು ಜನ ಬರುವವರು, ನಾಡ್ದು ಐವತ್ತು ಬರ್ತೇವೆ, ನೂರು ಬರ್ತೇವೆ, ಮೊದ್ಲೇ ಹೇಳಿ ಮೇಡಮ್, ನಾಲ್ಕು ದಿನ ಮೊದ್ಲೇ ಹೇಳಿ, ನಿಮ್ಮ ಇವರ ಹತ್ರ ಎಲ್ಲ ಹೋರಾಟಗಾರರ ಹತ್ರ ಎಲ್ಲ ಹೇಳಿ ಒಂದು ನಾಲ್ಕೈದು ದಿನ ಮೊದ್ಲೇ ತಿಳಿಸಿ, ನಾವೆಲ್ಲ ಪ್ರಿಪೇರ್ ಆಗ್ತೀವಿ ಅಂತ. ಬೇರೆ ಬೇರೆ ಜಿಲ್ಲೆಯಿಂದ ಸರ್, ನಮ್ಮದಲ್ಲ, ಬೇರೆ ಬೇರೆ ಎಲ್ಲ ಮೂವತ್ತೊಂದು ಜಿಲ್ಲೆಯಿಂದ ನೋಡಿ ಎಷ್ಟೊಂದು ಇದಾಗಿದೆ. ಸೌಜನ್ಯ ನ್ಯಾಯ ಅನ್ನೋದು ಜನರ ಮನಸ್ಸಿನಲ್ಲಿ ಎಷ್ಟೊಂದು ಇದಾಗಿದೆ ನೋಡಿ, ಅಚ್ಚೊತ್ತಿದೆ ಅಲ್ವಾ?
ಈ- ಈ- ಈ ಸಲ ಹೋರಾಟ ಆದ್ರೆ ಲಕ್ಷಾಂತರ ಜನ ಸೇರ್ತಾರೆ ಅನ್ನೋದು ನಿಮ್ಮ ಒಂದು ಅನಿಸಿಕೆ.
ಖಂಡಿತ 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 ಲಕ್ಷಾಂತರ ಜನ ಸೇರ್ತಾರೆ ಮತ್ತು ಜನರು ಇನ್ನು ಸರ್ಕಾರವನ್ನು ಖಂಡಿತವಾಗಿಯೂ ಕೂಡ ಬಡಿದೆಬ್ಬಿಸ್ತಾರೆ.
ಆ,
ಹೇಳಲೇಬೇಕು, ಸರ್ಕಾರ ಎದ್ದೇಳಲೇಬೇಕು.
ಹ್ಮ್. ಈಗ ಸೌಜನ್ಯನ ವಿರೋಧಿ ಪಂಗಡ ವಿರೋಧಿ ಪಂಗಡದ ಸೋಷಿಯಲ್ ಮೀಡಿಯಾ ಅವ್ರದ್ದು I T cell ಇರ್ಬೋದು, ಅದು ಸಹ ತುಂಬಾ ಆಕ್ಟಿವ್ ಆಗಿದೆ ಈಗ. ಆ, ಬೇರೆ ಬೇರೆ ವಿಡಿಯೋ ತುಣುಕುಗಳನ್ನ, ಆಡಿಯೋ ತುಣುಕುಗಳನ್ನ ಕಟ್ ಮಾಡಿ ಕಟ್ ಮಾಡಿ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ಳೋದು ಸಹ ಕಾಣ್ ಕಂಡು ಬರ್ತಾ ಇದೆ.
ಹೌದು.
ಈ ಬಗ್ಗೆ ತಾವು ಹೇಳೋದಾದ್ರೆ?
ನೋಡಿ, ಇದು ನಮ್ಗೆ ಹೊಸತಲ್ಲ. ಕಳೆದ ಸಂತೋಷ್ ರಾವ್ ಏನು ನಿರಪರಾಧಿ ಅಂತ ಹೊರಗೆ ಬಂದ ಮೇಲೆ ಸ್ಟಾರ್ಟ್ ಆಗಿದೆ ಅಲ್ವಾ ಈ ತರದ ಹೋರಾಟ. ಅಲ್ಲಿ ತನಕ ಹದಿಮೂರು ವರ್ಷದ ಮೊದಲಾದ ಘಟನೆ ಆದ್ರೂ ಆ ಒಂದು ಆ, ಪ್ರಕರಣ ಕೋರ್ಟ್ ಅಲ್ಲಿರುವ ಕಾರಣ ಯಾವುದೇ ರೀತಿ ಹೋರಾಟಗಳ ಅಥವಾ ಯಾವುದು ಇರ್ಲಿಲ್ಲ. ಸ- ಸಂತೋಷ್ ರಾವ್ ಹೊರಗೆ ಬಂದ ನಂತರ ಯಾವುದೇ ರೀತಿ ಅವನಿಗೂ ಈ ಪ್ರಕರಣಕ್ಕೂ ಕನೆಕ್ಷನ್ ಇಲ್ಲ ಅಂತ ಹೊರಗೆ ಬಂದ ನಂತರ ಹಾಗಾದರೆ ಅಪರಾಧಿ ಯಾರು ಅನ್ನೋದು ಸಾರ್ವಜನಿಕರಲ್ಲಿ ಮತ್ತು ಇಡೀ ಸಮಾಜದಲ್ಲಿ ಎದ್ದ ಪ್ರಶ್ನೆ. ಆ ಒಂದು ಅಪರಾಧಿ ಯಾರು ಅನ್ನುವಂತ ಒಂದು ವಿಚಾರ ಬಂದಾಗ ನಾವು ಅಪರಾಧಿಯನ್ನು ಕಂಡುಹಿಡಿಯಲೇಬೇಕು ಅನ್ನೋದು ಹೋರಾಟಕ್ಕೆ ನಾವು ಪ್ರಾರಂಭ ಮಾಡಿದ್ದಲ್ವಾ. ಆ ಹೋರಾಟ ಯಾವಾಗ ಪ್ರಾರಂಭ ಆಯ್ತು ನೋಡಿ, ಆವಾಗ್ಲೇ ಸ್ಟಾರ್ಟ್ ಆಗಿದೆ. ಬೇರೆ ಬೇರೆ ರೀತಿಯಲ್ಲಿ ಕಾಲು ಎಳೆಯುವಂತ ಕೆಲಸ, ತೇಜೋವಧೆ ಮಾಡುವಂತ ಕೆಲಸ, ಮತ್ತೆ ನಮ್ಮ ಆ, ಹೋರಾಟದ ಮುಂಚೂಣಿ ನಾಯಕರು ಮತ್ತು ಹದಿಮೂರು ವರ್ಷದಿಂದ ಈ ಒಂದು ವಿಚಾರವನ್ನು ಜೀವಂತವಾಗಿರಿಸಿದಂತ ನಮ್ಮ ಅಣ್ಣ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮಾತುಗಳೇನಿದೆ ನೋಡಿ, ಅದನ್ನು ಕಟ್ ಕಟ್ ಮಾಡಿ ಕಟ್ ಕಟ್ ಮಾಡಿ ಎಡಿಟ್ ಮಾಡಿ ಅದರ ಒಂದೊಂದು ತುಂಡುಗಳನ್ನು ತುಣುಕುಗಳನ್ನು ಬಿಟ್ಟು ಜನರನ್ನು ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ರು. ಅದಕ್ಕೆ ಅವರು ಹೇಳುವಂತ ಮಾತೇನು ಅಂತ ಹೇಳಿದ್ರೆ, ಇವರು ದೇವಸ್ಥಾನದ ವಿರುಗ ವಿರೋಧಿಗಳು, ಇವರು ಧರ್ಮದ ವಿರೋಧಿಗಳು, ಇವರು ದೇವಸ್ಥಾನವನ್ನು ಒಡೆಯಲಿಕ್ಕೆ ನೋಡ್ತಾ ಇದ್ದಾರೆ, ಇಲ್ಲಿ ಧರ್ಮಕ್ಕೆ ತೊಂದರೆ ಆಗ್ತದೆ ಅನ್ನುವಂಥದ್ದನ್ನು ಇವರು ಅಂಟಿಸಿ ಬಿಟ್ಟಿದ್ದಾರೆ ಆ ಒಂದು ಮಾತು. ಅದನ್ನು
ಈಗ ದೊಡ್ಡ ದೊಡ್ಡವರು ಸಹ, ಈಗ ಚಕ್ರವರ್ತಿ ಸೂಲಿಬೆಲೆ ಅಂತವರು ದೊಡ್ಡ ದೊಡ್ಡ ಸ್ಥಾನದಲ್ಲಿರುವಂತವ್ರು, ಈಗ ಹಿಂದುತ್ವ ಇದರಲ್ಲಿ ದೊಡ್ಡ ಸ್ಥಾನದಲ್ಲಿರುತ್ತು ಅಂತವರು ಸಹ ಎಲ್ಲೋ ಒಂದು ರೀತಿಯಲ್ಲಿ ಹೋರಾಟದ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಏನಾಗ್ತಾ ಇದೆ?
ಮೊದ್ಲಿಗೆ ನಾನು ಹೇಳುದು ದೊಡ್ಡ ಸ್ಥಾನದಲ್ಲಿ ಇರುವುದು ಅಂತ ನೀವು ಹೇಳಿದ್ರಲ್ಲ, ಅದೇ ತಪ್ಪು ಅಂತ ಹೇಳುದು.
ಹ್ಮ್
ಯಾಕೆಂತ ಹೇಳಿದ್ರೆ ಅವರು ದೊಡ್ಡ ಸ್ಥಾನದಲ್ಲಿ ಇದ್ದಾರಂತ ನಾವು ತಿಳ್ಕೊಂಡದ್ದು, ಗೊತ್ತಾಯ್ತಾ?
ಹ್ಮ್ ಹ್ಮ್
ಸಮಾಜ ತಿಳ್ಕೊಂಡದ್ದು ಇವರು ಹಿಂದುತ್ವದ ರಕ್ಷಕರು, ಹಿಂದೂ ರಕ್ಷಕರು, ರಾಷ್ಟ್ರಭಕ್ತರು ಅನ್ನುವಂಥದ್ದನ್ನು ಜನರು ತಿಳ್ಕೊಂಡದ್ದು.
ಹ್ಮ್ ಹ್ಮ್
ಈಗ ಅವರ ಬನ್ ಎಲ್ಲ ಬಣ್ಣಗಳು ಬಯಲಾಗ್ತಾ ಉಂಟು. ಯಾರು ಆ ತರ ಎಲ್ಲ ಇದ್ದಾರೆ ನೋಡಿ, ಅವರ ಬಣ್ಣಗಳು ಬಯಲು ಮಾಡ್ತಾ ಇದ್ದಾಳೆ ಸೌಜನ್ಯ.
ಹ್ಮ್
ಅವರು ಏನ್ ಮಾಡ್ತಾ ಇದ್ದಾರೆ ನೋಡಿ, ಅದು ಪ್ರಬಲರನ್ನು ರಕ್ಷಿಸುವಂತ ಕೆಲಸ.
ಹ್ಮ್
ಯಾವುದೇ ಕಾರಣಕ್ಕೂ ಧರ್ಮ ರಕ್ಷಣೆಯೂ ಅಲ್ಲ, ದೇವಾಲಯ ರಕ್ಷಣೆಯೂ ಅಲ್ಲ, ಅಥವಾ ನಮ್ಮ ಏನು ಇದೆ ಇಲ್ಲಿ ರಾಷ್ಟ್ರ ಅದೆಲ್ಲ ಹೇಳ್ತಾರೆ ನೋಡಿ, ಅದು ಯಾವುದು ಅಲ್ಲ. ಅವರು ಮಾಡ್ತಾ ಇರುವುದು ಪ್ರಬಲರ ರಕ್ಷಣೆ. ಅದಕ್ಕೆ ಅವರು ಕೊಡುವ ಹೆಸರು ಯಾವುದು ಗೊತ್ತುಂಟಾ?
ಹ್ಮ್
ದೇವಾಲಯಗಳ ರಕ್ಷಣೆ, ಏನು ಶ್ರದ್ಧಾ ಕೇಂದ್ರಗಳ ರಕ್ಷಣೆ ಅಂತ ಹೇಳಿಕೊಂಡು.
ಹ್ಮ್ ಹ್ಮ್
ಯಾಕೆ ಹೇಳಿ, ಇದು ಸಾಮಾನ್ಯ ಜನರನ್ನು ಮೋಸ ಮಾಡುವಂತ ಕೆಲಸ.
ಹ್ಮ್
ದೇವಸ್ಥಾನ ಮತ್ತು ಯಾವುದೇ ಇರ್ಬೋದು, ಧರ್ಮ, ದೇವಸ್ಥಾನ, ಶ್ರದ್ಧಾ ಕೇಂದ್ರ ಅನ್ನೋದು ಕೇವಲ ಅಂತವರಿಗೆ ಮಾತ್ರ ಅಲ್ಲ ಸರ್, ನಮ್ಗೆ ಸಹ ಉಂಟಲ್ಲ.
ಹ್ಮ್ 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 ಹ್ಮ್
ನಾನು ಹಿಂದೂ ಅಲ್ವಾ, ನೀವು ಹಿಂದೂ ಅಲ್ವಾ? ನಿಮ್ಮ ಶ್ರದ್ಧಾ ಕೇಂದ್ರದ ಬಗ್ಗೆ ನಿಮ್ಗೆ ಭಕ್ತಿ ಇಲ್ವಾ, ಗೌರವ ಇಲ್ವಾ?
ಖಂಡಿತವಾಗಿರ್ತದೆ. ಹ್ಮ್
ಅದನ್ನು ಉಳಿಸಿಕೊಳ್ಬೇಕು ಅನ್ನೋದು ನಿಮ್ಮದು ಕೂಡ ಆಕಾಂಕ್ಷೆ ಅಲ್ವಾ?
ಹ್ಮ್
ಯಾವತ್ತೂ ಕೂಡ ನಾವು ವಿರೋಧವಾಗಿ ಮಾತಾಡುದಿಲ್ಲ.
ಹ್ಮ್
ಯಾಕೆಂತೇಳಿ ಅಣ್ಣ ಇರ್ಬೋದು, ಅಣ್ಣ ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಅವರ ತಂಡ ಇರ್ಬೋದು, ಗಿರೀಶ್ ಮಟ್ಟಣ್ಣ ಅವರು ಇರ್ಬೋದು, ಅಥವಾ ಯಾರು ಪೂರ್ತಿ ತಂಡ ಇರ್ಬೋದು, ಯಾರು ಕೂಡ ದೇವಸ್ಥಾನದ ವಿರೋಧಿಗಳು ಅಲ್ಲ, ದೇವರ ವಿರೋಧಿಗಳು ಅಲ್ಲ, ಅಥವಾ ಸನಾತನ ಧರ್ಮದ ವಿರೋಧಿಗಳು ಅಲ್ಲ.
ಹ್ಮ್
ನಾವೆಲ್ಲರೂ ಕೂಡ ಸನಾತನ ಧರ್ಮವನ್ನು ಪೂಜಿಸುವವರು, ದೇವಸ್ಥಾನಕ್ಕೆ ನಾವು ಭಕ್ತಿಯಿಂದ ಹೋಗುವವರು, ದೇವರನ್ನು ನಾವು ಪೂಜಿಸುವವರು.
ಹ್ಮ್
ಆಗಿರುವಾಗ ನಾವು ಯಾಕೆ ದೇವಸ್ಥಾನದ ವಿರೋಧ ಮಾತಾಡ್ತೀವಿ? ನಮ್ಮದು ಏನು ಅಂತ ಹೇಳಿದ್ರೆ ಹೋರಾಟ ಆ ದೇವಸ್ಥಾನದ ಹೆಸರು ಹೇಳಿಕೊಂಡು, ಆ ಧರ್ಮದ ಹೆಸರು ಹೇಳಿಕೊಂಡು ಯಾರು ರಕ್ಷಣೆ ಪಡ್ಕೊಳ್ತಾ ಇದ್ದಾರೆ ನೋಡಿ, ಅತ್ಯಾಚಾರಿಗಳು ರಕ್ಷಣೆ ಪಡ್ಕೊಳ್ತಾ ಇದ್ದಾರೆ, ಅನಾಚಾರ ಮಾಡಿ ರಕ್ಷಣೆ ಪಡ್ಕೊಳ್ತಾ ಇದ್ದಾರೆ, ಬೇರೆ ಬೇರೆ ರೀತಿಯ ಅಕ್ರಮಗಳನ್ನು ನಡೆಸಿಕೊಂಡು ಆ ಒಂದು ದೇವಸ್ಥಾನದ ಒಳಗೆ ರಕ್ಷಣೆ ಪಡ್ಕೊಂಡಿದ್ದಾರೆ ನೋಡಿ, ಅವರ ವಿರುದ್ಧ ನಮ್ಮ ಹೋರಾಟ.
ಹ್ಮ್ ಹ್ಮ್
ಅದನ್ನು ಜನಸಾಮಾನ್ಯರು ಅರ್ಥ ಮಾಡಿಕೊಳ್ಬೇಕು.
ಹ್ಮ್
ಅಂದ್ರೆ ದೇವಸ್ಥಾನದ ಒಳಗೆ ಕುತ್ಕೊಂಡು ನೀವೇನ್ ಮಾಡಿದ್ರು ಸಹಿಸ್ಲಿಕ್ಕೆ ಆಗ್ತದೆ ಸರ್?
ಹ್ಮ್ ಸರಿ ಸರಿ
ದೇವಸ್ಥಾನ ಅನ್ನೋದನ್ನು ಇಟ್ಟುಕೊಂಡು ನೀವು ಇಡೀ ಸಮಾಜವನ್ನು ದಿಕ್ಕಿ ತಪ್ಪಿಸಿ ಕೆಟ್ಟ ಕೆಟ್ಟ ಕೆಲಸಗಳನ್ನು ಮಾಡಿಕೊಂಡು ಅನಾಚಾರ ಮಾಡಿ ಯಾರ್ಯಾರೋ ಬಡವರ ದಲಿತರ ಭೂಮಿಯನ್ನು ಒಳಗೆ ಹಾಕಿಕೊಂಡು ಏನೇನೋ ಫೇಕ್ ಡಾಕ್ಯುಮೆಂಟ್ಗಳನ್ನು ತಯಾರು ಮಾಡಿಕೊಂಡು ಅಕ್ರಮ ಬಡ್ಡಿದಂಧೆ ನಡೆಸ್ತಾ ಇದ್ದು ಯಾರ್ಯಾರನ್ನು ಕೊಲೆ ಮಾಡಿ ಅತ್ಯಾಚಾರ ಮಾಡಿ ಬಿಸಾಕಿದ್ರೆ ಕೂಡ ಧರ್ಮ ಮತ್ತು ದೇವರ ಹೆಸರು ಹೇಳಿಕೊಂಡು ಅವರನ್ನು ಬಿಡ್ಲಿಕ್ಕಾಗ್ತದಾ ಅನ್ನೋದು ನನ್ನ ಪ್ರಶ್ನೆ.
ಹ್ಮ್ ಸರಿ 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 ಹ್ಮ್ ಸರಿ, ಖಂಡಿತವಾಗ್ಲೂ ನೀವು ಉತ್ತಮವಾದ ಪ್ರಶ್ನೆಯನ್ನು ಎತ್ತಿದ್ದೀರಿ.
ಹ್ಮ್ ಹೌದು.
ಮತ್ತೆ ಮಾತಾಡ್ತೀನಿ. ಸಾಕಷ್ಟು ಈ ವಿಚಾರದ ಬಗ್ಗೆ ಮಾತಾಡಿದ್ದೀರಿ.
ಹ್ಮ್
ಸೌಜನ್ಯ ಹೋರಾಟ ಈಗ ಒಂದು ನ್ಯಾಯಾಲಯದ ತಡೆ ಆಜ್ಞೆ ಇರೋ ಕಾರಣದಿಂದ ತಾತ್ಕಾಲಿಕವಾಗಿ ನಿಂತಿದೆ. ಮುಂದಿನ ದಿನದಲ್ಲಿ ಬಹಳ ಸಾಕಷ್ಟು ಜನ ಆಕ್ರೋಶದಿಂದ ತುಂಬಿ ಹೋರಾಟ ಆಗ್ಲಿಕ್ಕಿದೆ ಅನ್ನೋದನ್ನ
ಹೌದು.
ಶಶಿಕಲಾ ಶೆಟ್ಟಿ ಅವರು ತಿಳಿಸಿದ್ದಾರೆ. ಕೊನೆಯದಾಗಿ ಈ ಬಗ್ಗೆ ಹೇಳೋದಾದ್ರೆ ಏನು ಹೇಳಲಿಕ್ಕೆ ಬಯಸ್ತೀರಾ?
ಕೊನೆಯದಾಗಿ ನಾನು ಹೇಳುವುದಂತ ಹೇಳಿದ್ರೆ, ಯಾವುದೇ ಅಡೆತಡೆಗಳು ಬರಲಿ ಸರ್, ಯಾವುದೇ ರೀತಿಯಲ್ಲಿ ನೋಡಿ, ಸೋಷಿಯಲ್ ಮೀಡಿಯಾ ಸಾಮಾಜಿಕ ಜಾಲತಾಣಕ್ಕೆ ಕೂಡ ತಡೆ ತರ್ತಾ ಇದ್ದಾರೆ. ಯೂಟ್ಯೂಬ್ಗಳಿಗೆ ನಿಮ್ಗೆ ಗೊತ್ತಿರಬಹುದು, ಯೂಟ್ಯೂಬ್ಗಳಿಗೆ ತಡೆ ಬರ್ತದೆ. ನಿಮ್ಮ ಕಂಟೆಂಟ್ಗಳು ಇಂಡಿಯಾದಲ್ಲಿ ಕಾಣದ ಹಾಗೆ ರಿಸ್ಟ್ರಿಕ್ಷನ್ ಮಾಡಿದ್ದಾರೆ ಎಲ್ಲ ಯೂಟ್ಯೂಬರ್ ಚಾನಲ್ಗಳು.
ನಮ್ಮ ಚಾನೆಲ್ಗಳೇ ಬಂದಾಗಿದೆ, ಒಂದು ಚಾನಲೇ ಬಂದಾಗಿದೆ ಬಂದಾಗಿದೆ
ಈಗಾಗಲೇ ಮೂರು ಮೂರು ನಾಲ್ಕು ನಾಲ್ಕು ಚಾನಲ್ ಎಲ್ಲ ಆಗಿದೆ ಪಾಪ ಕೆಲವರದ್ದು. ಅಷ್ಟೊಂದು ಕಷ್ಟ. ವಿಡಿಯೋ ಯಾರೆಲ್ಲ ಮಾತಾಡ್ತಾ ಇದ್ದಾರೆ ನೋಡಿ, ಅವರ ವಿಡಿಯೋಗಳು ಇದೆ ನೋಡಿ, ಯಾರು ಮಾತಾಡಿದ್ದಾರೆ ಅವರಿಗೆ ಕೂಡ ಇದು ಕಳಿಸಿದ್ದಾರೆ ನೋಟಿಸ್, ಮಾತಾಡಬಾರ್ದು ಅಂತ. ಅವರ ಹೆಸರು ಹೇಳಿದ್ರು ನೋಟಿಸ್, ಹೇಳದಿದ್ರು ನೋಟಿಸೇ, ಅಂದ್ರೆ ಆ ವಿಷಯವೇ ಮಾತಾಡಬಾರ್ದು ಅಂತ. ಅದೆಲ್ಲ ಏನೇ ಮಾಡ್ಲಿ, ಕೊನೆಗೆ ಒಂದು ದಿನ ಗೆಲ್ಲುವುದು ಸತ್ಯ ಅಲ್ವಾ? ಒಂದು ದಿನ ಗೆಲ್ಲುವುದು ಸತ್ಯವೇ, ನ್ಯಾಯವೇ. ನಿಮ್ಗೆ ಕಾನೂನಿನಲ್ಲಿ ನ್ಯಾಯ ಸಿಗ್ತದಾ ಇಲ್ವಾ ಅಂತ ಒಂದು ಗೊಂದಲ ಇರ್ಬೋದು, ಆದ್ರೆ ಜನಾದೇಶ ಬಂದೇ ಬರ್ತದೆ. ಜನರಿಗೆಲ್ಲ ಗೊತ್ತಾಗಿದೆ ಈ ಪ್ರಕರಣ ಬಂದಾಗಿದೆ
ಜನಾದೇಶ ಆಲ್ರೆಡಿ ಈಗಲೇ ಬಂದಿದೆ, ಅದರಿಂದ ಅದರಿಂದ ನ್ಯಾಯ ಹೇಗೆ ಬಯಸೋದು ಅಂತ. ಆಲ್ರೆಡಿ ಸೌ ಸೌಜನ್ಯನ ಪರವಾಗಿದೆ, ಜನಾದೇಶ ಸೌಜನ್ಯನ ಪರವಾಗಿದೆ, ಸ ಜನಧ್ವನಿ ಸೌಜನ್ಯನ ಪರವಾಗಿದೆ, ಇನ್ನು ಜನರ ಆಕ್ರೋಶ ಸೌ ಸೌಜನ್ಯ ಪರವಾಗಿದೆ.
ಅಷ್ಟೇ ಅಷ್ಟೇ. ಆದ್ರೆ
ನ್ಯಾಯ ಸೌಜನ್ಯನಿಗೆ ನ್ಯಾಯ ಏನಾಗ್ತದೆ ಅಂತ ಹ್ಮ್
ಹೌದು ಸಿಗ್ಬೇಕು ಸರ್. ಅತ್ಯಾಚಾರಿಗಳು ಮತ್ತು ಅವರನ್ನು ರಕ್ಷಿಸುವವರು ಎಲ್ಲರೂ ಕೂಡ ಈಗ ಬೆತ್ತಲಾಗಿದ್ದಾರೆ, ಬೆತ್ತಲಾಗಿದ್ದಾರೆ.
ಹ್ಮ್ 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 ಹ್ಮ್
ನಾವು ಎಣಿಸ್ತಾ ಇದ್ದೇವೆ ಏನಿಲ್ಲ, ಅವರು ಹಣ ಇದೆ, ಹಾಗೆ ಇದೆ, ಹೀಗೆ ಇದೆ ಅವರೆಲ್ಲ, ಆದ್ರೆ ಇಲ್ಲ ಸರ್, ಅವರು ಈಗಾಗ್ಲೇ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಶಿಕ್ಷೆ ಅಂದ್ರೆ ಏನು? ಅದು ಜೈಲಲ್ಲಿ ಹೋಗಿ ಕುತ್ಕೊಂಡೆ ಶಿಕ್ಷೆ ಅಂತ ಆಗ್ ಆಗುದಲ್ಲ.
ಹ್ಮ್
ನಿಮ್ಮ ಮನೆಯಲ್ಲಿ ಕುತ್ಕೊಂಡು ಕೂಡ ನೀವು ನೆಮ್ಮದಿಯಲ್ಲಿ ಬದುಕಲಿಕ್ಕೆ ಆಗದಿದ್ರೆ ಅದು ಕೂಡ ಶಿಕ್ಷೆ ಅಲ್ವಾ?
ಹ್ಮ್ ಹ್ಮ್
ಇವತ್ತು ಅವರಿಗೆ ನೆಮ್ಮದಿ ಉಂಟಾ ಸರ್?
ಹ್ಮ್ ಹ್ಮ್ ಹ್ಮ್
ಶಾಂತಿ ಉಂಟಾ? ಹಣ ಉಂಟು, ಹಣ ಕೊಟ್ಟು ಖರೀದಿ ಮಾಡಿದ ಜನರಿದ್ದಾರೆ ಅವರ ಜೊತೆ, ಆದ್ರೆ ನೆಮ್ಮದಿ ಇದೆಯಾ?
ಹ್ಮ್ ಹ್ಮ್ ಹ್ಮ್
ಇಲ್ಲ. ಕ್ಷಣ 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 ಸಾಯ್ತಾ ಇದ್ದಾರಲ್ವಾ?
ಸರಿ
ಅದು ಕೂಡ ಒಂದು ತರ ಶಿಕ್ಷೆ.
ಸರಿ
ಆದ್ರೆ ಅದು ಮಾತ್ರ ಅಲ್ಲ, ಮುಂದಿನ ದಿನಗಳಲ್ಲಿ ನ್ಯಾಯಾಂಗದ ವ್ಯವಸ್ಥೆಯಲ್ಲಿಯೂ ಕೂಡ ಅವರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಒಂದು ಆಕಾಂಕ್ಷೆ.
ಹ್ಮ್ ಖಂಡಿತ ಅದಾಗ್ಲಿ, ಅದಾಗಬೇಕು.
ಅದಾಗೆ ಆಗ್ತದೆ, ಆಗ್ಲೇ ಆಗ್ತದೆ,
ನ್ಯಾಯಾಂಗ ವ್ಯವಸ್ಥೆಯ ಮೂಲಕನೇ ಶಿಕ್ಷೆ ಆಗುವಂಥದ್ದು ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ.
ಶಿಕ್ಷೆ ಆಗ್ಬೇಕು, ಖಂಡಿತ ಆಗ್ಬೇಕು.
ನೀವು ಹೇಳಿದ ಸರಿಯಾಗಿದೆ, ಅದನ್ನು ಒಪ್ಕೊಳ್ತಾ ಶಶಿಕಲಾ ಶೆಟ್ಟಿ ಅವರು ಮಾತಾಡಿದ ವಿಚಾರಕ್ಕೆ ಸಂಬಂಧಪಟ್ಟು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕು. ಮತ್ತೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಜನಕ್ಕೆ ಈ ವಿಡಿಯೋವನ್ನು ಮನೆ ಮನೆಗೆ ತಲುಪುವಂತೆ ಮಾಡಬೇಕು ಅಂತ ಕೇಳ್ತಾ ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ಶಶಿಕಲಾ ಶೆಟ್ಟಿ ಅವರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.